ಹಲೋ ಸ್ನೇಹಿತರೆ, welcome to RB Home Vlog. Video ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಬಟನ್ನು ಒತ್ತಿ. ಇವತ್ತು ನಾನು ಬೆಳಿಗ್ಗೆ 5 ಗಂಟೆನೇ ಎದ್ದು 6:30 ತನಕ ಬುಕ್ಸ್ನ ಓದಿ, ನಂತರ ಅಮ್ಮ ಒಲೆಗೆ ಬೆಂಕಿ ಹಾಕಿಟ್ಟಿದ್ರು, ಅಂದರೆ ಗಂಜಿ ಮಾಡಬೇಕಂತ ಅಲ್ಲಿ ಸ್ವಲ್ಪ ಚಳಿನ ಕಾಯಿಸ್ಕೊಂಡು ಅತ್ತಿಗೆ ದೋಸೆಗೆ ಅಂತ ಹಿಟ್ಟನ್ನ ರುಬ್ಬಿಟ್ಟಿದ್ರು. ಅದು ಕಿರಣ್ಣಿಗೆ ಪಡ್ಡು ಅಂದರೆ ತುಂಬ ಇಷ್ಟ ಅಂತ ನಾನು ದೋಸೆ ಹಿಟ್ಟನ್ನೇ ಪಡ್ಡು ಮಾಡುವ ಅಂತ ರೆಡಿ ಮಾಡಿದೆ. ಅಷ್ಟರಲ್ಲಿ ನಮ್ಮ ಅಪ್ಪನ ಕಾಲಿಗೆ ಏನೋ ಆಯ್ತಂತೆ, ಅದೊಂದು ಸ್ವಲ್ಪ ನೋಡಿದೆ, ಪಡ್ಡು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಕೀರ್ತಿ.
ಪಡ್ಡು ಒಂದು ಸ್ವಲ್ಪ ಬೇಯಲಿ ಅಂತ ಹಾಗೆ ಇಟ್ಟು ನಾನು ಪಾತ್ರೆ ತೊಳೆಯುವ ಅಂತ ಹೋದೆ. ಅಮ್ಮ ಅಲ್ಲಿಗೆ ಅಕ್ಕಿನ ತೊಳಿತಾ ಇದ್ದರು. ಅದನ್ನ ನೋಡಿಬಿಟ್ಟು ನಾನು ಒಳಗಡೆ ಹೋಗಿ ಪಾತ್ರೆನೆಲ್ಲ ತಗೊಬಂದು ಪಾತ್ರೆ ತಗೊಬಂದು ಎಲ್ಲ ಇಟ್ಟೆ. ಆಮೇಲೆ ಪಡ್ಡೇನಾಯಿತು ಅಂತ ನೋಡುವ ಅಂತ ಬಂದೆ. ಅದು ಸ್ವಲ್ಪ ಸ್ವಲ್ಪ ಆ ಕಡೆ ಮಡ್ಚಾಕು ಅಂತ ಆ ಕಡೆ ಮಡ್ಚಾಕಿದೆ. ಆಮೇಲೆ ಸ್ವಲ್ಪ ಬೆಂದಮೇಲೆ ಅದನ್ನ ತೆಗೆದಿಟ್ಟು
ಗುಂಡು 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 ಗುಂಡು, ಹೇಳು ಗುಂಡು, ಹೇಳು ಗುಂಡು ಗುಂಡು.
ನಮ್ಮ ಗುಂಡನ್ನ ಮಾತಾಡಿಸುವಂತ ಹೋದೆ. ಹಾಗೆ ಗುಂಡೂನ ಮಾತಾಡಿಸಿ ಮೊಬೈಲ್ನ ಚಾರ್ಜ್ ಹಾಕಿ ಬಂದೆ. ಹಾಗೆ ಅಮ್ಮ ಪಲ್ಯ ಮಾಡುವ ಅಂತ ಅರಿವೆ ಸೊಪ್ಪು ಮತ್ತು ಮೂಲಂಗಿ ಸೊಪ್ಪನ್ನ ಕಟ್ ಮಾಡಿ ತೊಳಿತಾ ಇದ್ದರು. ನಾನು ಅಲ್ಲೇ ನೀರನ್ನು ಸ್ವಲ್ಪ ಬಿಟ್ಟು
ಹೇಳ ಹೇಳು.
ನಮ್ಮ ಗುಂಡ ಇನ್ನೂ ಮಲ್ಕೊಂಡು ಇದ್ದ.
ಹೇಳೋ.
ಅವನನ್ನು ಎಬ್ಬಿಸಿ ಅವನಿಗೆ ಕಟ್ಟನ್ನು ಬಿಚ್ಚಿ ನಾನು ಅವನ ಜೊತೆ ಸ್ವಲ್ಪ ಆಟ ಆಡಿಕೊಂಡು ಹಾಗೆಯೇ ಬಂದೆ.
ನಿಲ್ಲ ನಿಲ್ಲ, ಬಿಡುದು ಬೇಡ ನಿಂಗೆ. ರಾತ್ರಿಗೆ ಮಲಗುದಿಲ್ಲ.
ಹಾಗೆ ಬ್ರಷ್ ಎಲ್ಲ ಮಾಡಿಕೊಂಡು ಅಮ್ಮ ಚಟ್ನಿ ರೆಡಿ ಮಾಡಿಟ್ಟಿದ್ರು. ಚಟ್ನಿ ಮತ್ತು ಪಡ್ಡನ್ನು ಹಾಕ್ಕೊಂಡು ಚಹಾ ಕುಡಿಯೋಕ್ಕೆ ಕೂತ್ಬಿಟ್ಟೆ. ಅಲ್ಲಿಗೆ ನಮ್ಮ ಅಣ್ಣನ ಮಕ್ಕಳಿಬ್ಬರು ಬಂದು ಅವರು ಚಹಾ ಕುಡಿಯುವ ಅಂತ ಕೂತ್ಕೊಂಡ್ರು. ನಾನು ರೆಡಿಯಾಗಿಬಿಟ್ಟು ಕಾರವಾರ ಕಡೆ ಹೋದೆ. ನಂತರ 4 ಗಂಟೆ ಮತ್ತೆ ವಾಪಸ್ ಬಂದು ನಮ್ಮ ಅಂಕೋಲದಲ್ಲಿ ಶನಿವಾರ ಮಾರ್ಕೆಟ್ ಇತ್ತು. ಹಾಗೆ ಒಂದು ರೌಂಡು ಸುತ್ತಾಡಿ ಬರುವ ಅಂತ ಹೋದೆ. ನೋಡಿ, ನಮ್ಮ ಅಂಕೋಲ ಸಂತೆ ಹೀಗಿರುತ್ತೆ. ಹಾಗೆ 2026ರ ಕ್ಯಾಲೆಂಡ್ರ್ ಬಂದಿತ್ತು, ಅದನ್ನ ಸ್ವಲ್ಪ ನೋಡಿ ಮುಂದಕ್ಕೆ ಹೋದೆ.
ಅಲ್ಲಿಂದ ಎರಡು ಜೋಳನ ತಗೊಂಡು ವಾಪಸ್ ಬಂದೆ ಈ ಕಡೆ. ಇಲ್ಲಿ ಬಂದು ಬಟಾಣಿನ, ಗ್ರೀನ್ ಬಟಾಣಿನ ತಗೊಳ್ಳುವಂತ ಒಂದು 20 ರೂಪಾಯಿಂದ ಒಂದು ಗ್ರೀನ್ ಬಟಾಣಿ ತಗೊಂಡು ಕಬ್ಬಿನ ಹಾಲು ಕಡೆ ಇರೋ ಬಂದೆ. ಅಲ್ಲಿ ಒಂದು ಗ್ಲಾಸ್ 20 ರೂಪಾಯಿ ಕಬ್ಬಿನ ಹಾಲು ಕುಡಿದು ಮತ್ತೆ ಮುಂದಕ್ಕೆ ಬಂದರೆ ಅಲ್ಲಿ ಫೋಟೋಸ್ ಎಲ್ಲ ಇದ್ದು, ಅದೊಂದು ಸ್ವಲ್ಪ ನೋಡಿ ಬಸ್ ಸ್ಟ್ಯಾಂಡ್ ಕಡೆ ಬಂದೆ. ಮನೆಗೆ ಬಂದಾಗ ನನ್ನ ಕಿರಣ ಪಾಪ್ಕಾರ್ನ್ ಮಾಡಿಕೊಡು ಅಂತ ಹೇಳ್ದ. ಅದಕ್ಕೆ ಅವನಿಗೆ ಸ್ವಲ್ಪ ಪಾಪ್ಕಾರ್ನ್ ಮಾಡಿಕೊಡು ಅಂತ ರೆಡಿ ಮಾಡಿ ಪಾಪ್ಕಾರ್ನ್ನ ಮಾಡಿಕೊಟ್ಟೆ. ನಾನು ಯಾವಾಗಲೂ ಶನಿವಾರ ದಿನ ಸಂಜೆ ಟೈಮ್ ಭಗವದ್ಗೀತೆನ ಓದ್ತೀನಿ. ಹಾಗೆ ಸ್ನಾನ ಮಾಡಿಕೊಂಡು ಭಗವದ್ಗೀತೆ ಓದೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಭಗವದ್ಗೀತೆ ಓದಿ ನನ್ನ ಈ ದಿನಾನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.